ಸಮೃದ್ಧಿ ಎಕೋ ಫಾರ್ಮ್ಸ್ ಬಂದ್ಬಿಟ್ಟು ನಮ್ಮದು ಟೋಟಲಿ ಟೂ ಪ್ರಾಜೆಕ್ಟ್ಸ್ ಇದೆ. ಒಂದು ಕನಕಪುರ ರೋಡು, ಇನ್ನೊಂದು ಬಂದ್ಬಿಟ್ಟು ಮೈಸೂರು ರೋಡು. ಕನಕಪುರ ರೋಡಲ್ಲಿ ಇರುವಂಥದ್ದು ಕನಕಪುರ ಸಾತ್ನೂರು ಪಕ್ಕದಲ್ಲಿ ಬರುತ್ತೆ. ಅದು ಬಂದ್ಬಿಟ್ಟು ನಿಮಗೆ ನೇಚರ್ ನೆಸ್ಟ್ ಫಾರ್ಮ್ ಲ್ಯಾಂಡ್ ಅಂತ ಒಂದು ಹದಿನೈದು ಎಕರೆ ಟೋಟಲ್ ರೆಸಾರ್ಟ್ ಇರುವಂಥದ್ದು. ಈ ಹದಿನೈದು ಎಕರೆ ರೆಸಾರ್ಟಲ್ಲಿ ಒಂದು ಮೂರು ಎಕರೆ, ಹದಿನೈದು ಎಕರೆ ಫಾರ್ಮ್ ಲ್ಯಾಂಡು, ಮೂರು ಎಕರೆ ರಿಸಾರ್ಟು. ಈ ಮೂರು ಎಕರೆ ರಿಸಾರ್ಟ್ ಬಂದ್ಬಿಟ್ಟು ನಾವು ವರ್ಲ್ಡ್ ಕ್ಲಾಸಲ್ಲಿ ವಿತ್ ಅಪ್ರೂವಲ್ಸ್ ತೊಗೊಂಡು ಮಾಡ್ತಾ ಇರುವಂಥದ್ದು. ಉಳಿದಿರುವಂಥ ಹನ್ನೆರಡು ಎಕರೆನಲ್ಲಿ ನಾವು ಫಾರ್ಮ್ ಪ್ಲಾಟ್ಸ್ಗಳನ್ನು ಮಾಡಿದ್ದೀವಿ. ಐದು ಕಾಲು ಗುಂಟೆದಂಗೆ ಒಂದು ಎಪ್ಪತ್ತು ಪ್ಲಾಟ್ಗಳನ್ನು ನಾವು ಮಾಡ್ತಾಯಿದ್ದೀವಿ. ಅದೇ ಥರ ಬಂದ್ಬಿಟ್ಟು ಇನ್ನೊಂದು ಸುವರ್ಣಭೂಮಿ ಫಾರ್ಮ್ ಲ್ಯಾಂಡ್ ಅಂತ, ಇದು ಬಂದ್ಬಿಟ್ಟು ಸಮೃದ್ಧಿ ಸುವರ್ಣಭೂಮಿ. ನಿಮಗೆ ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಮೈಸೂರು ಹೈವೇ ಇದೆಯಲ್ಲ, ಮೈ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ just two kilometres from the express ಹೈವೇಯಿಂದ ನೀಡ್ಗಟ್ ನೀಡ್ಘಟ್ಟ ಅಂತ ಬರುತ್ತೆ, ಆ ನೀಡ್ಘಟ್ಟದಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ನಮ್ಮದು total twenty two acre project. ಇದರಲ್ಲಿ ನಾಲ್ಕು ಎಕರೆ ನಿಮಗೆ ರಿಸಾರ್ಟ್ ಬರುತ್ತೆ, ಮತ್ತು ಒಂದು ನೈಂಟಿ ಪ್ಲಾಟ್ಸು ಇದು ಬರುತ್ತೆ. ಸಮೃದ್ಧಿ ಎಕೋ ಫಾರ್ಮ್ಸ್ದು ಒಂದು ವಿಶೇಷತೆ ಏನಂದರೆ, ನಿಮ್ಮ ಒಂದು ದುಡ್ಡಿಗೆ ಒಳ್ಳೆ ಬೆಳವಣಿಗೆ ಬೇಕಂದರೆ ಇಲ್ಲಿ ನಾವು ನಿಮ್ಮ ದುಡ್ಡನ್ನು ನಾವು ಪ್ರಾಪರಾಗಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಅದನ್ನು ನಾವು ಇಂಪ್ರೂವ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ, ಒಂದು ಮಹಾಗಣಿ ಟ್ರೀ ಬೆಳೆಯುವ ಮೂಲಕ ಅಥವಾ ಗಂಧದ ಗಿಡಗಳನ್ನು ಬೆಳೆಯುವ ಮೂಲಕ ಮತ್ತು ಹಣ್ಣುಗಳನ್ನು, ಹಣ್ಣಿನ ಗಿಡಗಳನ್ನು ಬೆಳೆಯುವ ಮೂಲಕ ಹಾಗೂ ರೆಸಾರ್ಟ್ಗೆ ನಿಮ್ಮ ಒಂದು ಕಟ್ಟಿರುವಂಥ ಕಾಟೇಜ್ನ ಬಾಡಿಗೆ ಕೊಡುವ ಮುಖಾಂತರ ನೀವು ದುಡ್ಡನ್ನು ಲಾಭದಾಯಕವಾಗಿ ಮಾಡ್ಕೋಬಹುದು.